ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ದ್ವಾದಶಿಯನ್ನು ಯಾವ ದಿನ ಆಚರಣೆ ಮಾಡಬೇಕು ಮತ್ತು ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಉಪವಾಸ ಅಂದ್ರೇನು, ಉಪವಾಸದ ಆ ಒಂದು ಪೂರ್ಣ ಫಲವನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ದ್ವಾದಶಿ ನಮಗೆ ಶುರುವಾಗೋದು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಇದೇ ಜನವರಿ ನಮಗೆ ಶುಕ್ರವಾರದಂದು ಶುರುವಾಗುತ್ತೆ. ಈ ಒಂದು ವೈಕುಂಠ ಏಕಾದಶಿಯು ಧನುರ್ಮಾಸದಲ್ಲಿ ನಮಗೆ ಬರುತ್ತೆ. ಅಂದರೆ ಈ ಧನುರ್ಮಾಸ ವಿಷ್ಣುವಿಗೆ ಪ್ರಿಯವಾದಂತಹ ಮಾಸ. ಈ ವೈಕುಂಠ ಏಕಾದಶಿ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಇನ್ನು ಈ ಒಂದು ಏಕಾದಶಿಯು ವರ್ಷಕ್ಕೆ ಇಪ್ಪತ್ನಾಲ್ಕು ಏಕಾದಶಿ ಬರುತ್ತೆ. ಅದರಲ್ಲಿ ಇಪ್ಪತ್ತ್ಮೂರು ಏಕಾದಶಿ ಸಾಮಾನ್ಯವಾದ್ರೂ ಕೂಡ ಇಪ್ಪತ್ನಾಲ್ಕು ಅಂದರೆ ಒಂದು ವೈಕುಂಠ ಏಕಾದಶಿ ಇಪ್ಪತ್ತ್ಮೂರು ಏಕಾದಶಿಗೆ ಸಮ ಅಂತ ಹೇಳ್ತಾರೆ. ಹಾಗಾಗಿ ನೀವು ಏಕಾದಶಿಯನ್ನು ನಾವು ತಿಂಗಳಲ್ಲಿ ಎರಡು ಬಾರಿ ನೋಡ್ತೀವಿ, ಹದಿನೈದು ದಿನಕ್ಕೆ ಒಮ್ಮೆ. ಒಂದು ಕೃಷ್ಣ ಪಕ್ಷ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ ನೋಡ್ತೀವಿ. ಕೃಷ್ಣ ಪಕ್ಷ ಅಂದರೆ ಅಮಾವಾಸ್ಯೆಯ ಎದುರು ಆಸುಪಾಸಿನಲ್ಲಿ ಬರುವಂತಹ ಒಂದು ಏಕಾದಶಿ. ಶುಕ್ಲ ಪಕ್ಷ ಅಂದರೆ ಹುಣ್ಣಿಮೆಯ ಆಸುಪಾಸಿನಲ್ಲಿ ಬರುವಂತಹ ಏಕಾದಶಿಗೆ ನಾವು ಶುಕ್ಲ ಪಕ್ಷದ ಏಕಾದಶಿ ಅಂತ ನಾವು ಕರಿತೀವಿ. ಇವೆಲ್ಲದಕ್ಕಿಂತ ಏಕಾದಶಿ ಅಂದರೆ ನಮಗೆ ವೈಕುಂಠ ಏಕಾದಶಿ ಬಹಳ ಮಹತ್ವಪೂರ್ಣವಾದದ್ದು ಅಂತ ಹೇಳ್ತಾರೆ. ಇನ್ನು ಈ ವೈಕುಂಠ ಏಕಾದಶಿಯ ದಿನ ವೈಕುಂಠದಲ್ಲಿ, ವೈಕುಂಠ ಲೋಕದಲ್ಲಿ ಮುಖ್ಯ ದ್ವಾರ ತೆರೆದಿರುತ್ತೆ. ಆ ದಿನ ನಮಗೆ ಬಹಳ ಒಳ್ಳೆಯದು. ಹಾಗಾಗಿ ಉತ್ತರಾಯಣ ಪುಣ್ಯಕಾಲ ಅಂದರೆ ನಮಗೆ ಧನುರಾಶಿಯಲ್ಲಿ ಸೂರ್ಯ ಸಂಕ್ರಮಣ ಸಮಯ ಮತ್ತು ಪುಷ್ಯವಾಸದ ಶುಕ್ರ ಶುಕ್ಲ ಪಕ್ಷದಲ್ಲಿ ಈ ಒಂದು ಏಕಾದಶಿ ಮಾಡೋದ್ರಿಂದ, ಇದು ಪುತ್ರದ ಏಕಾದಶಿ ಬಂದಿರೋದ್ರಿಂದ ಯಾವ ಯಾವುದೇ ಸಂತಾನ ಫಲ ಇಲ್ಲದೆ ಇರೋರು ಅಥವಾ ಗಂಡು ಸಂತಾನಕ್ಕೆ ಆಸೆ ಪಡುವಂತಹ ಇದ್ದರೆ ಅಂಥವರು ಈ ಒಂದು ಏಕಾದಶಿಯನ್ನು ಮಾಡೋದ್ರಿಂದ ನಿಮಗೆ ಪೂರ್ಣವಾಗಿ ನಿಮಗೆ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಈ ಒಂದು ವೈ ಒಂದು ದಿನದ ವೈಕುಂಠ ಏಕಾದಶಿಯನ್ನು ನಾವು ಆಚರಣೆ ಮಾಡೋದ್ರಿಂದ ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಏಕಾದಶಿ ಅಂದರೆ ಸಾಮಾನ್ಯವಾಗಿ ಹರಿವಾಸ ಅಂತ ಹೇಳ್ತೀವಿ, ಹರಿದಿನ ಅಂತ ಕರಿತೀವಿ. ಅಂದರೆ ನಾವು ಏಕಾದಶಿಯ ದಿನ ನಾವು ವಿಷ್ಣುವನ್ನು ನೆನಪಿಸ್ಕೊಳ್ಳುವಂತಹದ್ದು ಅಂತ ನಾವು ಕರಿಬಹುದು. ಹಾಗಾಗಿ ಈ ವೈಕುಂಠ ಏಕಾದಶಿಯನ್ನು ನಾವು ಬಹಳ ಮಹತ್ವಪೂರ್ಣವಾಗಿ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇನ್ನು ತುಂಬ ಜನ ಕೇಳಿದ್ರು ಉಪವಾಸವನ್ನು ಹೇಗೆ ಮಾಡಬೇಕು. ಉಪವಾಸ ಅಂದರೆ ನಾವು ಏಕಾದಶಿಯ ದಿನ ಅಂದರೆ ಸೂರ್ಯೋದಯ ಬೆಳಗ್ಗೆ ನಮಗೆ ಶುರು ಶುರುವಾಗೋದು ಸೂರ್ಯೋದಯದ ಬೆಳಗ್ಗೆ ನಮಗೆ ಇಂದ ದ್ವಾದಶಿಯ ಬೆಳಗ್ಗೆವರೆಗೂ ನಮಗೆ ಈ ಏಕಾದಶಿ ಶುರುವಾಗುತ್ತೆ. ಅಲ್ಲಿವರೆಗೂ ಕೂಡ ನಾವು ನಿರ್ಜಲವಾಗಿಯೂ ಕೂಡ ಉಪವಾಸವನ್ನು ಮಾಡಬಹುದು, ಅಥವಾ ನೀವು ನೀರನ್ನು ಕುಡಿದು ಉಪವಾಸ ಮಾಡುವಂತಿದ್ರೆ ಮಾಡಬಹುದು. ಇನ್ನು ಈ ಉಪವಾಸವನ್ನು ಯಾರ್ಯಾರು ಮಾಡಬಹುದು ಅಂದರೆ ಒಂದು ವರ್ಷದ ಮಗುವಿನಿಂದ ಹಿಡಿದು ಎಪ್ಪತ್ತೈದು ವರ್ಷದ, ಅಂದರೆ ನಾವು ಸಾಮಾನ್ಯವಾಗಿ ನೂರು ವರ್ಷ ಬದುಕುವಷ್ಟು ಆಯಸ್ಸು ತುಂಬ ಕಡಿಮೆ ಈಗಿನ ಜನ್ರೇಷನ್ನಲ್ಲಿ. ಹಾಗಾಗಿ ಎಪ್ಪತ್ತೈದು ವರ್ಷ ಅಂತ ನಾನು ತೊಗೊತೀನಿ, ಅಷ್ಟಿನವರೆಗೂ ಕೂಡ ಮಾಡಬಹುದು. ಇನ್ನು ಯಾರ್ಯಾರು ಈ ಏಕಾದಶಿಯಲ್ಲಿ ಉಪವಾಸವನ್ನು ಮಾಡೋಕೆ ಸಫಲರಾಗೋದಿಲ್ಲ ಅನ್ನೋದಾದರೆ, ಚಿಕ್ಕ ಮಕ್ಕಳು ಆದಷ್ಟು ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ವಯಸ್ಸಾಗಿರೋರು ಅಥವಾ ನಿಮಗಿನ ಸಾಮಾನ್ಯವಾಗಿ ಕಾಯಿಲೆಗಳಿಗೆ ತುತ್ತಾಗಿರುವಂಥವ್ರು, ಅನಾರೋಗ್ಯ ಪೀಡಿತರಿಗೆ ಈ ಒಂದು ಏಕಾದಶಿ ಉಪವಾಸವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥವರು ಏನು ಮಾಡಬೇಕು ಅಂದರೆ, ಉಪವಾಸ ವ್ರತವನ್ನು ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ನಿರ್ಜಲ ಉಪವಾಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಹಾಲು ಹಣ್ಣು ತಗೋಬಹುದು. ಆದರೆ ಮುಸುರೆ ಪದಾರ್ಥವಾದಂತಹ ಅನ್ನ ಇರ್ಬೋದು, ಅಂದರೆ ಅಕ್ಕಿದ ಅಕ್ಕಿಯಿಂದ ಮಾಡಿಸಿದಂತಹ ಪದಾರ್ಥ ಅನ್ನ ಇರ್ಬೋದು, ಗೋಧಿ ಇರ್ಬೋದು, ರಾಗಿ ಇರ್ಬೋದು, ಅಥವಾ ಗಟ್ಟಿ ಪದಾರ್ಥ ಕಡಲೆಬೇಳೆ ಆ ಥರ ಬಳಸಿ ದ್ವಿಧಾನ ದ್ವಿದಳ ನಾಣ್ಯ ಅಂತ ಹೇಳ್ತಾರೆ, ಧಾನ್ಯ ಅಂತ ಹೇಳ್ತಾರೆ. ಅಂತಹ ಧಾನ್ಯಗಳನ್ನು ಬಳಸ್ಕೊಂಡು ನಾವು ಮಾ ಊಟವನ್ನು ಮಾಡೋ ಹಾಗಿಲ್ಲ. ಆ ದಿನ ನೀವು ಆಗೋದಿಲ್ಲ ಅನ್ನೋರು ಹಾಲು ಹಣ್ಣು ಸೇವಿಸ್ಬೋದು, ಅಥವಾ ನೀವು ರವೆಯಿಂದ ಮಾಡಿದಂತಹ ಪಾಯಸ, ಸಜ್ಜಿಗೆ ಇರ್ಬೋದು, ಅಥವಾ ಉಪ್ಪಿಟ್ಟಂತನೂ ಮಾಡ್ಕೊಂಡು ತಿಂತಾರೆ ಕೆಲವರು, ಹಾಗೂ ಕೂಡ ಮಾಡ್ಬೋದು. ಆದರೆ ಅಕ್ಕಿ ಮತ್ತು ಅವಲಕ್ಕಿ ಈ ಈ ರೀತಿಯ ಪದಾರ್ಥಗಳನ್ನು ನಾವು ಸೇವನೆ ಮಾಡೋ ಹಾಗಿಲ್ಲ. ಇನ್ನು ಫಲಾಹಾರ ಅಂದರೆ ಹೆಸರುಕಾಳು, ಸೌತೆಕಾಯಿಯನ್ನು ಕೂಡ ನೀವು ಬಳಸ್ಕೊಂಡು ತಿನ್ನಬಹುದು. ಹಾಗೆ ಈ ಉಪವಾಸವನ್ನು ನೀವು ನಿರ್ಜಲ ಏಕಾದಶಿ ಮಾಡೋರು ಯಾವುದೇ ಒಂದು ಡ್ರಾಪ್ ನೀರನ್ನು ಕೂಡ ಕುಡಿಯೋ ಹಾಗಿಲ್ಲ. ಸಜಲ ಏಕಾದಶಿ ಇದ್ದರೆ ನೀರನ್ನು ಕುಡಿಬಹುದು. ಸಫಲ ಏಕಾದಶಿ ಇದ್ದರೆ ನೀವು ಹಣ್ಣು, ಹಾಲು ಮತ್ತು ಈ ಹೆಸರು ಕಾಳು ಆ ಥರದ್ದನ್ನ ಬಳಸ್ಕೋಬಹುದು. ಅಂದರೆ ನಾವು ಹಾಲು ತೊಗೊತೀವಿ, ಸಂಕಲ್ಪ ಮಾಡಬೇಕಲ್ವ ಏಕಾದಶಿ ದಿನ. ಆ ಸಂಕಲ್ಪ ಮಾಡುವಾಗ ಬೆಳಗ್ಗಿನ ನೀವು ಸ್ನಾನ, ತಲೆ ಸ್ನಾನ ಮಾಡಿಕೊಂಡು, ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ತಲೆ ಸ್ನಾನ ಮಾಡಿಕೊಂಡು ನೀವು ಆ ದಿನ ನಾವು ಯಾವುದೇ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಅಂದರೆ ವಿಶ್ ಯಾವುದೇ ವಿಷ್ಣು ದೇವಸ್ಥಾನ ಇರ್ಬೋದು ಅಥವಾ ರಾಯರ ಮಠ ಇರ್ಬೋದು, ಅಲ್ಲೆಲ್ಲೂ ಕೂಡ ಸಾಮಾನ್ಯವಾಗಿ ಆ ದಿನ ಅಲಂಕಾರ ದೇವ ದೇವಸ್ಥಾನಗಳಿಗೆ ಅಲಂಕಾರ ಮಾಡೋದಿಲ್ಲ. ಮತ್ತು ಯಾಕೆ ಅಂದರೆ ತಪಸ್ಸಿನಲ್ಲಿ ಕೂತಿರ್ತಾರೆ, ಭಂಗ ಮಾಡಬಾರ್ದು ಅಂತ ಹೇಳ್ತಾರೆ. ಆ ರೀತಿ ಮಾಡೋದ್ರಿಂದ ನಾವು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯಾವುದೇ ರೀತಿಯ ಅಲಂಕಾರ ಇರ್ಬೋದು, ಅಂತಂದರೆ ಬಾಹ್ಯ ಅಲಂಕಾರ ಅಂದರೆ ಬಾಹ್ಯ ಸುಖವನ್ನು ಬಿಡುವುದು, ಬಾಹ್ಯ ಅಂದರೆ ನಮ್ಮ ದೇಹದ ಸುಖವನ್ನು ಬಿಡುವುದು ಅಂತ ಹೇಳ್ತಾರೆ ಆ ದಿನ. ಅಂದರೆ ಬಾಹ್ಯ ಸುಖ ಅಂದರೆ ನಾವು ಉಪವಾಸ ಇರೋದು ಇರ್ಬೋದು, ಅಥವಾ ಪತಿ ಪ ಸತಿಪತಿಯರ ಸಮಾಗಮ ಇಲ್ಲದೆ ಇರೋದು, ಅಲಂಕಾರ ಮಾಡದೇ ಇರೋದು, ಈ ರೀತಿ ಮಾಡ್ಕೋಬಹುದು. ಆಂತರಿಕ ಸುಖಕ್ಕೆ ಹೆಚ್ಚು ಮನ್ನಣೆಯನ್ನು ಕೊಡಬೇಕು ಅಂತ ಹೇಳ್ತಾರೆ. ಆಂತರಿಕ ಸುಖ ಅಂದರೆ ನಾವು ಏಕಾದಶಿಯ ದಿನ ವಿಷ್ಣುವಿನ ಪಾರಾಯಣ ಇರ್ಬೋದು, ವಿಷ್ಣು ಸಹಸ್ರನಾಮ ಇರ್ಬೋದು, ಅಥವಾ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮಃ ಅಥವಾ ಓಂ ನಮೋ ನಾರಾಯಣಾಯ, ಈ ಒಂದು ಮಂತ್ರವನ್ನು ನಾವು ಏಕಾದಶಿ ದಿನ, ಅಥವಾ ನೀವು ರಾಘವೇಂದ್ರ ಸ್ವಾಮಿ ಭಕ್ತರಾಗಿದ್ದರೆ ರಾಘವೇಂದ್ರ ಸ್ವಾಮಿ ಗುರುಗಳನ್ನು ನೆನಪಿಸ್ಕೊಳ್ತಾ ಇದ್ದರೆ ನಿಮಗೆ ಆ ದಿನದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಊಟವನ್ನು ಯಾವಾಗ ಮಾಡಬೇಕು? ಊಟ ಅಂತಲ್ಲ, ನೀವು ಉಪವಾಸ ಇರೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿ ಅಜೀರ್ಣ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ನಿರ್ಜಲ ಮಾಡೋರಾಗಿರಲಿ ಅಥವಾ ನೀವು ಸಫಲ ಮಾಡೋರಾಗಿದ್ದರೆ ಪರವಾಗಿಲ್ಲ. ನಿರ್ಜಲ ಏಕಾದಶಿ ಮಾಡೋರು ಅಂದರೆ ನೀರನ್ನು ಕುಡಿದ ಹಾಗೆ ಮಾಡ ಕುಡಿದಲೇ ಇದ್ದು ಉಪವಾಸ ಇರೋರಿಗಾದರೆ ಮರುದಿನ ಬೆಳಗ್ಗೆ ನೀವು ಸ್ವಲ್ಪ ರವೆ ಗಂಜಿನ ಅದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಅದನ್ನೇ ದೇವರಿಗೆ ನೈವೇದ್ಯ ಮಾಡಿಕೊಂಡು ಸೂರ್ಯ ಉದಯ ಆದಮೇಲೆ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನೀವು ಒಂದು ತುಳಸಿ ತೀರ್ಥವನ್ನು ತಗೊಂಡು ನಂತರ ನೀವು ಈ ಗಂಜಿನ ನೈವೇದ್ಯ ಮಾಡಿರ್ತೀರಲ್ಲ ವಿಷ್ಣುವಿಗೆ, ಅದೇ ಗಂಜಿಯನ್ನು ನೀವು ಕುಡೋದ್ರಿಂದ, ಏಕೆಂದರೆ ನಾವು ಬೆಳಗಿಂದ ಸಂಜೆವರೆಗೂ ಕೂಡ ನಮ್ಮ ಉಪವಾಸ ಇರೋದ್ರಿಂದ ಮರುದಿನ ನಾವು ಊಟವನ್ನು ಅಥವಾ ನೀವು ಏನು ಫಲಾಹಾರ ತಗೊಳೋದ್ರಿಂದ ಊಟವನ್ನು ದಯವಿಟ್ಟು ಮಾಡಬೇಡಿ. ಮರುದಿನ ದ್ವಾದಶಿ ದಿನವೂ ಕೂಡ ನೀವು ಅನ್ನವನ್ನು ಸೇವಿಸೋ ಹಾಗಿಲ್ಲ. ಅಂದರೆ ಬೆಳಿಗ್ಗೆ ಉಪವಾಸ ಇರೋದ್ರಿಂದ ನೀವು ಆ ದಿನನೂ ಕೂಡ ಏನಾದರೂ ಸ ಚಿಕ್ಕದಾಗಿ ಫಲಾಹಾರ ತಗೊಂಡು ಬೆಳಗ್ಗೆ ಏಳುವರೆ ಒಳಗಡೆ ನೀವು ಮುಗಿಸ್ಬಿಟ್ರೆ ಮಧ್ಯಾಹ್ನ ನೀವು ಯಥಾ ಪ್ರಕಾರ ಊಟವನ್ನು ಶುರು ಮಾಡ್ಕೋಬಹುದು. ಇದರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅಂದರೆ ಈ ಅಲ್ಸರ್ ಈ ಅಂದರೆ ಜೀರ್ಣ ಸಮಸ್ಯೆ ಮತ್ತು ಅಸ್ತಮ, ಪಿಸ್ತೂಲ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಕಾಯಿಲೆಗಳು ಶುರುವಾಗೋದ್ರಿಂದ ಉಪವಾಸ ಇರೋರಿಗೆ ಆದಷ್ಟು ತಣ್ಣಗಿರೋ, ಅಂದರೆ ಅಗ್ನಿ ನಮ್ಮ ದೇಹದಲ್ಲಿ ಹೊಟ್ಟೆಯ ಭಾಗದಲ್ಲಿ ಹೆಚ್ಚಾಗಿ ಇರೋದ್ರಿಂದ ನಾವು ಉಪವಾಸ ಇದ್ದಾಗ ಏಕ್ದಮ್ ನಾವು ಅದು ಆಹಾರವನ್ನು ಕೊಟ್ಟಾಗ ಏನಾಗುತ್ತೆ, ಅದು ಹೆಚ್ಚು ಪಕ್ವವಾಗಿ ನಮಗೆ ಜೀರ್ಣ ಆಗೋದಿಲ್ಲ. ಹಾಗಾಗಿ ಆದಷ್ಟು ಲೈಟಾಗಿರುವಂತಹ ಫುಡ್ಡನ್ನು ತಗೊಂಡ್ರೆ ನಮಗೆ ಜೀರ್ಣಶಕ್ತಿಗೂ ಕೂಡ ಒಳ್ಳೆಯದು ಮತ್ತು ನಮಗೆ ಸ ನಮ್ಮ ಒಂದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ತೆಂಗಿನಕಾಯಿ ಬ ಹಾಲನ್ನು ಬಳಸಿದಂತಹ ಒಂದು ಗಂಜಿಯನ್ನು, ರವೆ ಗಂಜಿಯನ್ನು ಅಥವಾ ಸಬ್ಬಕ್ಕಿ ಗಂಜಿಯನ್ನು ನೀವು ಊಟ ಮಾಡಬಹುದು, ಇದು ಮಾಡಬಹುದು. ಅದರಲ್ಲೂ ಕೂಡ ಸಬ್ಬಕ್ಕಿಯಲ್ಲೂ ಕೂಡ ಅಕ್ಕಿ ಅಂತ ಸೇರ್ಪಡೆ ಆಗೋದ್ರಿಂದ ನೀವು ರವೆ ಗಂಜಿಯನ್ನು ಬಳಸೋದು ಬಹಳ ಉತ್ತಮ. ಅಥವಾ ಎಳ್ನೀರನ್ನು ಕುಡಿಬೋದು. ಬೆಳಗ್ಗೆನೇ ಅಷ್ಟು ಬೇಗ ತಿಂಡಿ ತಿನ್ನೋಕ್ಕಾಗೋಲ್ಲ ಅನ್ನೋರು ನೀವು ತುಳಸಿ ತೀರ್ಥ ತಗೊಂಡು ಈ ರೀತಿ ಉಪವಾಸವನ್ನು ಅಂತ್ಯ ಉಪವಾಸ ಅಂತ್ಯಗೊಂಡ ಮೇಲೆ ನೀವು ಮತ್ತೆ ನೀವು ಮಧ್ಯಾಹ್ನದಿಂದ ನಿಮ್ಮ ಯಥಾ ಪ್ರಕಾರ ಭೋಜನವನ್ನು ಸ್ವೀಕರಣೆ ಮಾಡಬಹುದು. ಇದು ಉಪವಾಸದ ಕ್ರಮ. ಇನ್ನು ಏಕಾದಶಿ ದಿನ ಉಪವಾಸ ಮಾಡಲೇಬೇಕಂತ ತುಂಬ ಜನ ಕೇಳಿದ್ರೆ ನಿಮ್ಮ ನಿಮ್ಮ ಯಥಾಶಕ್ತಿ. ಆದರೆ ಆರೋಗ್ಯದ ದೃಷ್ಟಿಯಿಂದಲೂ ಮತ್ತು ವೈಜ್ಞಾನಿಕ ವಿಜ್ಞಾನದ ದೃಷ್ಟಿಯಿಂದಲೂ ವಾರಕ್ಕೆ ಒಮ್ಮೆ ಉಪವಾಸ ಮಾಡೋದು ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನಿಮಗೆ ವಾರಕ್ಕೆ ಒಮ್ಮೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಈ ಒಂದು ಏಕಾದಶಿಗಳಲ್ಲಿ, ಅಂದರೆ ತಿಂಗಳಿಗೆ ಎರಡು ಸಾರಿ ಮಾಡೋದು, ಹದಿನೈದು ದಿನಕ್ಕೆ ಒಮ್ಮೆ ಬರುತ್ತೆ, ಮಾಡಿದ್ರು ಕೂಡ ಬಹಳ ಒಳ್ಳೆಯದು, ಆರೋಗ್ಯದ ದೃಷ್ಟಿಯಿಂದಲೂ ಒಳ್ಳೆಯದು ಮತ್ತು ದೇವರ ಒಂದು ಭಕ್ತಿ ನಂಬಿಕೆ ಇರೋರು ಅವರು ಕೂಡ ಈ ಒಂದು ವ್ರತವನ್ನು ಮಾಡ್ಕೋಬಹುದು. ಇದು ಏಕಾದಶಿ ಒಂದು ವ್ರತ ಇದ್ದಾಗೇನೆ. ಇನ್ನು ಏಕಾದಶಿ ದಿನ ನಾವು ತುಳಸಿಯನ್ನೇ ಮಾತ್ರ ಪೂಜೆ ಮಾಡಬೇಕಂತ ಕೇಳಿದರೆ ಹೌದು, ತುಳಸಿಯನ್ನು ಅರ್ಪಿಸಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ.